Welcome to Manju YouTube channel.
ಹಾಂ, ಹೇಳಿ ಸರ್, ಯಾರು?
ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ.
ನಾನು ಕೃಷ್ಣಮೂರ್ತಿ ಭಟ್ ಅಂತ, ಹೊಸನಗರದಿಂದ.
ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಆಗ್ತಾ ಧರ್ಮಸ್ಥಳದಲ್ಲಿ ಬಿಜೆಪಿ ಕಾರ್ಯಕರ್ತ
ಹ್ಞೂ, ಹೇಳಿ ಸರ್. ಎಲ್ಲಿಂದ ಸರ್?
ಹೊಸನಗರ, ಹೊಸನಗರ.
ಬಿಜೆಪಿ ಪಕ್ಷದಲ್ಲಿರ್ತಾನೆ
ಹೊಸನಗರ.
ಹಾ, ಶಿವಮೊಗ್ಗ ಡಿಸ್ಟಿಕ್.
ಆಗಿರ್ತಕ್ಕಂಥ ಅನ್ಯಾಯ ಮತ್ತು ಈ ಧರ್ಮಸ್ಥಳದಲ್ಲಿ
ಹ್ಞೂ, ಹೇಳಿ ಸರ್, ಹೇಳಿ ಸರ್.
ಈಗ ನೀವು ಏನ್ ಮಾಡ್ಬೇಕು ಅಂದ್ರೆ,
ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ
ಹ್ಞೂ ಸರ್.
ಒಂದು ಸರಿಯಾದ ಸರಿಯಾದ ಜನ ಇರ್ಬೇಕು.
ಇಂಚಿಂಚು ಮಾಹಿತಿ ಕೊಟ್ಟಿದ್ದಾನೆ, ತನಗೆ ಗೊತ್ತಿರುವಷ್ಟು ಮಾತ್ರ.
ಸ್ವಲ್ಪ ವಿಷಯವನ್ನ ವಿಚಾರ ಮಾಡಿ ಹೇಳಿ, ಒಳ್ಳೆ ಜನಗಳಿಗೆ ಮನದಟ್ಟಾಗುವಂಗೆ.
ಇದರಲ್ಲಿ ಯಾವುದೇ ಒಂದು ತಪ್ಪು ಮಾತಾಡಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಅವರನ್ನು ಕ್ಷಮಿಸಿ.
ಹ್ಞೂ ಸರ್, ಹ್ಞೂ ಸರ್.
ಈ ಹಾಡಿನ ಆಗ್ತಾ ಇದೆ, ಕೇಳಿಸ್ಕೊಳ್ಳಿ.
ಧರ್ಮಸ್ಥಳಕ್ಕೆ ಯಾರೂ ಹೋಗ್ಬಾರ್ದು.
ಸರ್, ನಾವು ಎಷ್ಟೇ ಬಡ್ಕೊಂಡ್ರು ಅವ್ರು ಹೋಗಾರ ಹೋಗ್ತಿರ್ತಾರೆ ಸರ್. ಅವ್ರ ಭಕ್ತಿ ನಾವು ಏನು ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ವಿಷಯ ನಾ ಹೇಳಿದ್ದು ಅದನ್ನು ಸ್ಪಷ್ಟವಾಗಿ ಒಂದು ಅರ್ಧ ಗಂಟೆ ವಿಡಿಯೋದಲ್ಲಿ ಒಬ್ಬರು ಮಾತಾಡ್ಬೇಕು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಯಾಕೆಂತ ಹೇಳಿದ್ರೆ ಪರಮಾತ್ಮ ಸರ್ವಂತರ್ಯಾಮಿ.
ಹ್ಞೂ ಸರ್, ಕಾಲ್ ರೆಕಾರ್ಡ್ ಮಾಡ್ಬೋದಾ ಸರ್ ನಿಮ್ಮದು?
ಓ, ಖಂಡಿತ ಮಾಡಿ, ನನಗೇನು ಅದ್ರ ಬಗ್ಗೆ ಏನಿದೆ.
ಹ್ಞೂ, ಸರಿ, ಹೇಳಿ ಸರ್, ಹೇಳಿ ಸರ್.
ಸತ್ಯ ಮಾತಾಡ್ರಿ, ಭಯ ಯಾಕ್ರಿ?
ಹೌದು ಸರ್, ಹೌದು ಹೌದು ಹೌದು. ಹ್ಞೂ
ಯಾಕೆಂತ ಹೇಳಿದ್ರೆ ನಾನು ಚಿಕ್ಕವನಿರ್ಬೇಕಾದ್ರೆ ಧರ್ಮಸ್ಥಳಕ್ಕೆ ಹೋಗಿ 3-4 ದಿನ ಇರ್ತಾ ಇದ್ದೆ ನಾನು ಅಲ್ಲಿ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಇದ್ದು ಅಲ್ಲಿ ನಾನು ನೋಡಿದಾಗ ಒಂದು ಕಬಡ್ಡಿ ಮ್ಯಾಚ್ ಆದ್ರೆ ಊರ್ನವರೇ ಒಂದು ಕಬಡ್ಡಿ ಟೀಮ್ ಮಾಡ್ಕೊಂಡು ಆಟ ಆಡೋರಲ್ಲಿ ಧರ್ಮಸ್ಥಳದಲ್ಲಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ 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 ಹ್ಞೂ
ಆವಾಗ ವೀರೇಂದ್ರ ಹೆಗ್ಗಡೆಯವರು ಅವ್ರ ಹೆಂಡತಿ ಇಬ್ರು ಬಂದು ಕೂತ್ಕೊಂಡು ನೋಡೋರು ಗಂಟೆಗಟ್ಟಲೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅಂತ ಕಾಲ ಎಷ್ಟು ಸುಭಿಕ್ಷೆ ಆಗಿತ್ತು ಅವಾಗ. ಹೋದ್ ಅಲ್ಲಿ ಎಲ್ಲಿ ಏನೋ ಒಂದು ಸಂತೋಷ ಅಲ್ಲಿ ಹೋಗದ್ದು.
ಹ್ಞೂ ಹ್ಞೂ ಹ್ಞೂ
ಪ್ರತಿ ನವರಾತ್ರಿ ಹೋಗ್ತಾ ಇದ್ವಿ ಅಲ್ಲಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅದಕ್ಕೋಸ್ಕರ ನಾನು ಹೇಳೋದೇನು ಅಂದ್ರೆ, ಈಗ ಕದ್ರಿಲೂ ಮಂಜುನಾಥ ಇದ್ದಾನೆ
ಹ್ಞೂ ಸರ್. ಹೌದು ಸರ್, ಹೌದು, ಇದಾನೆ ಇದಾನೆ.
ಅಲ್ವಾ? ದೇವ್ರ ಈಗ ಮಂಜುನಾಥ ಅಂದ್ರೆ ಏನು?
ಹೌದು ಸರ್, ಹೌದು.
ಈಶ್ವರ.
ಈಶ್ವರ ಸರ್, ಈಶ್ವರ.
ಇದು ಜನರು ಅದಕ್ಕೊಂದು ನೇಮ್ ಇದು ಮಾಡಿದ್ದು ಮಂಜುನಾಥ ಅಂತ.
ಹ್ಞೂ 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 ಸರ್, ಹ್ಞೂ ಸರ್.
ಅದಕ್ಕೋಸ್ಕರವಾಗಿ ಪರಮಾತ್ಮ ಸರ್ವಂತರ್ಯಾಮಿ, ಅವನು ಎಲ್ಲ ಕಡೆನೂ ಇದ್ದಾನೆ. ನಮ್ಮ ಪ್ರಾಮಾಣಿಕತೆ ದೇವರ ಸಂಪತ್ತಲ್ಲಿಲ್ಲ, ನಮ್ಮ ಪ್ರಾಮಾಣಿಕತೆ ಸತ್ಯದಲ್ಲಿ ದೇವರಿದ್ದಾನೆ.
ಹೌದು ಸರ್, ಇದ್ದಾರೆ ಸರ್, ಎಲ್ಲ ಕಡೆ ಇದೆ. ಹೌದು ಸರ್, ಹೌದು.
ಆದ್ರಿಂದ ಸೇವೆ ಮಾಡ್ತಾರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ ಇವೆಲ್ಲ ಏನು ಅಂದ್ರೆ, ಅದೇ ನಾ ಹೇಳಿದ್ನಲ್ಲ, ಅವ್ರಿಗೆ ಏನಾಗಿದೆ ಅಂದ್ರೆ ಈಗ ಹಣ ಜಾಸ್ತಿ ಆಗಿದೆ.
ಹ್ಞೂ ಸರ್.
ಮನುಷ್ಯನಿಗೆ ಯಾವತ್ತೂ ಸಂಪತ್ತು ಅಧಿಕ ಆಗ್ಬಾರ್ದು.
ಹ್ಞೂ ಸರ್, ಹ್ಞೂ ಸರ್.
ಅಧಿಕ ಆದಾಗ ಅದು ದುರ್ಗುಣ ಕಡೆಗೆ ತಿರುಗುತ್ತದೆ.
ತಿರುಗುತ್ತೆ ಸರ್, ತಿರುಗುತ್ತೆ. ಸರಿ.
ಹಿಂದೆ ನೋಡಿ, ದೇವಲೋಕದಲ್ಲಿ ಇಂದ್ರನಿಗೆ ಸಂಪತ್ತಾದಾಗ ಇದ್ದ ಹೆಂಗಸ್ರ ಮೇಲೆಲ್ಲ ಕಣ್ಣು ಹಾಕ್ತಾವನು. ಯಾರೋ ಭೂಲೋಕದಲ್ಲಿ ಒಳ್ಳೆಯ ರೀತಿಲಿ ಇರ್ತಾರೆ, ಅವ್ರ ಮೇಲೆ ಹೋಗಿ ಅವ್ರನ್ನೆಲ್ಲ ದೋಚದ್ ಮಾಡ್ದವನು.
ಸರಿ. ಹ್ಞೂ ಸರ್. ಹೌದು ಸರ್, ಹೌದು ಹೌದು.
ಅದೇ ಪರಿಸ್ಥಿತಿ ಈಗ ಆಗಿದೆ.
ಹೌದು ಸರ್, ಸತ್ಯ ಸರ್ ಇದು ಜನರೇ.
ಅದು ಯಾಕಾಗಿದೆ ಅಂದ್ರೆ ಅದಕ್ಕೆ ಸರಿಯಾಗಿ ಒಂದು ಕಮಿಟಿ ಇಲ್ಲದೆ ಈಗ ನೋಡಿ ತಿರುಪತಿಲಿ ಎಲ್ಲಾದ ನಮ್ಮ ಇಡೀ ದೇಶದಲ್ಲಿ ತಿರುಪತಿಗೆ ಹೈ ಕ್ಲಾಸ್ ಇದು ಬರ್ತದೆ, ಏನು ಸಂಪತ್ತು.
ಹ್ಞೂ ಸರ್, ಹೇಳಿ. ಹೌದು ಸರ್, ಹೌದು.
ಅಲ್ಲಿ ಯಾಕೆ ಈ ತರ ನಡೆಯಲ್ಲ?
ಹೌದು ಸರ್.
ಹೇಳೋರು ಕೇಳೋರು ಇದಾರೆ ಅಲ್ಲಿ.
ಹೌದು ಸರ್, ಹೌದು ಹೌದು.
ಅದಕ್ಕೋಸ್ಕರ ಆ ತರ ಇದು ಏನಾಗಿದೆ ಅಂದ್ರೆ ಒಬ್ಬರ ಒಂದು ಒಡೆತನದಲ್ಲಿ ನಡೆಯೋದ್ರಿಂದ ಈ ತರ ಎಲ್ಲ ಆಗುತ್ತೆ.
ಇದು ಸತ್ಯ ಸರ್ ಇದು. ಆದ್ರೂ ಸರ್, ಈ ಜನಗಳು ಏನಂತಾರೆ ಗೊತ್ತಾ? ಏ, ಸರ್ಕಾರ ಎಂಡರಿಗೆ ಹೋಗೋದು ಬೇಡ ಇದು ಅಂತರು ಇದ್ದಾರೆ, ಇಂಥರು ಎರಡು ಕಡೆನೂ ಇದ್ದಾರೆ ಸರ್. ಏನು ಮಾಡೋಣ ಸರ್?
ಸರ್ಕಾರದವ್ರು ನೋಡ್ರಿ, ಅವ್ರು ಇರೋದು ದುಡ್ಡು ಮಾಡಕ್ಕೆ. ಅವ್ರು ಯಾವ್ದೇ ಪಾರ್ಟಿಯವ್ರು ಬಂದ್ರು ದುಡ್ಡು ಕೊಡ್ತಾರೆ, ಅವ್ರು ಬಾಯಿ ಮುಚ್ಚಿಸ್ತಾರೆ.
ಹೌದೌದು. ಹ್ಮ್ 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 ಹ್ಮ್.
ಅದಕ್ಕೆ.
ಮಾಡ್ತಿಲ್ಲ ಸರ್, ಮಾಡ್ತಿಲ್ಲ ನೋಡಿ.
ಯಾಕೆ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅದು ಇವರೆಲ್ಲ ನೋಡಿ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮಲ್ಲಿ ಹೇಳಿದ್ದಾರೆ, ಯಾರೋ ಧರ್ಮದೇವತೆಗಳು, ಧರ್ಮದವಿಲ್ಲದ ಅಧರ್ಮದ ನಾಡನ್ನು ನಾವು ಸುಡ್ತೇವೆ ಸ್ವಾಮಿ, ಸುಡ್ತೇವೆ ಅಂತ.
ಹ್ಮ್ ಹ್ಮ್ ಸರ್ ಎಲ್ಲಿ ಎಲ್ಲಿ ಸುಡ್ತಾರೆ ಸರ್ ಹರ್ಮ ಈಗ?
ಅಲ್ಲ, ಹೇಳಿದ್ ನಾನು ವಿಷಯ.
ಹೌದು ಸರ್, ಹೌದು ಹೌದು ಹೌದು.
ಹಾಗೆ ಅದಕ್ಕೆ ನಾವೇ ಜಾಗೃತರಾಗಿ ಅದೊಂದು ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರೂ ಹೋಗ್ಬಾರ್ದು.
ಹ್ಞೂ ಸರ್, ಹೌದು ಸರ್.
ನಿಮಗೆ ಹೋಗ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಕದಿರ್ಲಿದ್ದಾನೆ, ಕದಿರ್ಲಿ ಹೋಗಿ ಸೇವೆ ಮಾಡ್ತೀವಿ.
ಹ್ಮ್. ಅಲ್ಲ ಸರ್, ಇದು ನಮ್ಮ ಮೇನ್ ತಂದೆ ತಾಯಿನ ಪೂಜೆ ಮಾಡಿದ್ರೆ ಸಾಕಲ್ಲ ಸರ್? ಹಾ,
ಅದೇ ನಾನು ಹೇಳ್ತಾ ಇರೋದು. ಅಲ್ಲ ಸರಿ, ಆದ್ರೆ ಈ ಜನರ ನಂಬಿಕೆ ಇದೆಯಲ್ಲ, ಓ ಅಲ್ಲಿ ದೇವರಿದ್ದಾನೆ, ಇಲ್ಲಿ ಎಲ್ಲಿ ದೇವ್ರು ಎಲ್ಲೂ ಇಲ್ಲ, ನಮ್ಮಲ್ಲೇ ಇದ್ದಾನೆ,
ಹೌದು, ನಂಬಿಕೆ ಇದೆ ಸರ್, ಏನ್ ಮಾಡೋಕ್ಕಾಗಲ್ಲ ಸರ್. ಹೌದು ಸರ್, ಹೌದು ಹೌದು, ಇನ್ನು ತಿಳ್ಕೊಬೇಕು ಸರ್ ಅಷ್ಟೇ.
ತಿಳ್ಕೋಬೇಕು. ಶಂಕರಾಚಾರ್ಯರು ಹೇಳಾರ ಆತ್ಮ ಬೇರೆ ಪರಮಾತ್ಮ ಬೇರೆ ಅಲ್ಲ, ಎರಡೂ ಒಂದೇ ಅಂತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಆ ತರ ಒಂದ್ ಮಾಡಿ ಧರ್ಮಸ್ಥಳಕ್ಕೆ ಯಾರು ಅದು ಹೆಚ್ಚಿನ ಜನರ ಬಾಯಲ್ಲಿ ಬರ್ಬೇಕು ನೋಡಿ ಅದು.
ಹೌದು ಸರ್, ಹೌದು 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 ಹೌದು.
ಹ್ಮ್
ನೋಡಿ ಸರ್, ಈ ಈ ನಿಮ್ದು ಆಡಿಯೋನ ನಿಮ್ಮ ಜನತೆ, ನಮ್ಮ ಕನ್ನಡ ಜನತೆ ಕೇಳಿಸ್ಕೊಂಡ್ಲಿ ಅಂತ ನಾವು ಹಾಕಿದ್ರೆ ಆ ವಿಡಿಯೋ ನಿನ್ನ ವಿತ್ ಇನ್ ಅವರ್ಸ್ ಅಲ್ಲಿ ಡಿಲೆಕ್ಟ್ ಮಾಡ್ತಾರೆ ಸರ್.
ಹ್ಮ್
ಆ ಚಾನಲ್ ಅಲ್ಲೇ ಡಿಲೆಕ್ಟ್ ಮಾಡ್ತಾರೆ. ಹಾ,
ಹೌದು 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 ಹೌದು.
ನಾವೇನ್ ಸುಳ್ಳು ಏನಾದ್ರು ಹೇಳ್ತಿದೀವಿ ಸರ್? ಸತ್ಯ ಸರ್ ಹೇಳ್ತಿರೋದು. ಹಾ, ನಾವ್
ಇಲ್ಲ, ಈ ಸತ್ಯದಲ್ಲಿ ನೋಡ್ರಿ, ನಾವು ಈ ಜಗತ್ತಲ್ಲಿ ನಾವು ಎಷ್ಟು ದಿನ ಇರ್ತೀವಿ ಹೇಳಿ ನೋಡಿ.
ಹ್ಮ್ ಸರ್ ಇವತ್ತು ನಮ್ಮ ಸರ್,
ಹಾ, ಈಗ ಕೋಟಿ ಕೋಟಿ ಚಿನ್ನದ ಗಟ್ಟಿನೇ ಇದ್ದು ಅವನು ಪ್ರಾಣ ಬಿಡಲ್ವಾ, ಸತ್ತೋಗಲ್ವಾ ಅವನು?
ಹೌದು ಸರ್. ಅಲ್ಲ ಸರ್, ಇವತ್ತು ನಮ್ಮದಷ್ಟೇ, ನಾಳೆ ನಾವು ಇರ್ತೀವಿ ಅಂಬೋದು ಗ್ಯಾರಂಟಿ ಇಲ್ಲ. ಯಾಕೆ ಸರ್ ಈ ತರ ಎಲ್ಲ ಯಾಕೆ ಮಾಡ್ಕೋಬೇಕು ಸರ್?
ಹಾ, ಮತ್ತೆ ಅದೇಯ ಅದೊಂದು ಎಂತ ನೇಮು, ಇಡೀ ಇಡೀ ದೇಶದಲ್ಲೇ ಒಂದು ಒಳ್ಳೆ ಹೆಸರಿರುವಂತ ಜಾಗದಲ್ಲಿ ಈ ತರ ನಡೀತಾ ಇದೆ ಅಂತ ಹೇಳಿದ್ರೆ
ಹ್ಮ್ ಹ್ಮ್ ಹ್ಮ್. ನಾವ್
ಯಾವ ಮಟ್ಟಿಗೆ ಮನುಷ್ಯ ಯಾವ ಕಡೆ ಹೋಗ್ತಾ ಇದ್ದಾನೆ
ನಾವೇನ್ ಹೇಳಿದ್ರೆ ಸರ್, ನಮ್ಮ ಚಾನಲ್ ಡಿಲೆಕ್ಟ್ ಮಾಡ್ತಾರೆ ಸರ್, ನೀವು ಕ್ಷೇತ್ರದ ಬಗ್ಗೆ ಅವಹೇಳನಕರ ಮಾತಾಡ್ತಾ ಇದೀರಾ ಅಂತ. ನಾವೇನ ಮಾತಾಡಿದ್ದೇವೆ ಸರ್?
ನೋಡ್ರಿ.
ಹಾ.
ಒಬ್ರು ಇಬ್ರು ಮಾತಾಡಿದ್ರೆ ನಾವ್ ಅದೇನು ಸುಳ್ಳು ಅಂತ ಹೇಳ್ಬೋದು.
ಹ್ಮ್
ಎಂತೆಂತವ್ರೇ ಮಾತಾಡಿದಾರೆ ಅದ್ರ ಬಗ್ಗೆ.
ಹ್ಮ್. ಹೌದು ಸರ್, ಹೌದು.
ಆದ್ರೆ ಎಲ್ಲರೂ ಸಹಿತ ಹೆಲ್ಪ್ಲೆಸ್ ಆಗಿದ್ದಾರೆ, ಏನು ಮಾಡಕ್ ಆಗಲ್ಲ.
ಹೌದು ಸರ್, ಹೌದು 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 ಹೌದು.
ಈಗ ನೋಡಿ, ಬಿಜೆಪಿಯವರು ಸೇರ್ಕೊಂಡಿದ್ದಾರೆ, ಕಾಂಗ್ರೆಸ್ನವರು ಸೇರ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಹೌದು, ಸತ್ಯ ಸರ್.
ಅವರಿಗೆ ರಾಜಕೀಯ ಬಲ ಇರೋದ್ರಿಂದನೇ ಅವರಷ್ಟು ಜೋರಾಗಿರೋದು ಅಷ್ಟೇ, ಏನು ಬಲನೂ ಇಲ್ಲ ಅವರಿಗೆ.
ಹೌದು ಸರ್, ಹೌದು ಹೌದು ಹೌದು. ಹ್ಮ್ ಹ್ಮ್
ಏನು ಮಾಡ ಕಾನೂನು ನಾವು ಹೇಳ್ದಂಗೆ ಕೇಳುತ್ತೆ, ಅಧಿಕಾರಿಗಳು ನಾವು ಹೇಳ್ದಂಗೆ ಕೇಳುತ್ತೆ.
ಹ್ಮ್.
ನೋಡಿ, CBIಗೂ ಮರ್ಯಾದೆ ಇಲ್ಲ, ಅಂಥದನ್ನೇ ಬಾಯಿ ಮುಚ್ಚಿಸ್ತಾರೆ ಅವರು.
ಮುಚ್ತಾರೆ ಸರ್, ಮುಚ್ತಾರೆ.
ಅದಕ್ಕೋಸ್ಕರ ಇದೊಂದು ಮಾತನ್ನ ನೀವು ಎಲ್ಲರ ಹತ್ರ ಹೇಳಿಸ್ಬೇಕು. ಒಟ್ನಾಗ ಅಲ್ಲಿ ಹೋಗೋರ್ ಸಂಖ್ಯೆ ಕಡಿಮೆ ಆದ್ರೆ ನೋಡಿ ಇದೆಲ್ಲ ಒಂದು ಸಹಬದಿ, ಅವ್ರಿಗೆ ಹಣ ಸೇರ್ಬಾರ್ದು ನೋಡಿ.
ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಹೌದು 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 ಹೌದು.
ಮತ್ತೆ ಆ ಸಂಘದಿಂದ ಸಾಲ ಪಡೆಯೋರ್ನ ನಿಲ್ಲಿಸ್ಬೇಕು.
ಹ್ಞೂ ಹೌದು ಸರ್, ಎಷ್ಟು ವೈಯಕ್ತಿಕ ಸರ್ ನಾವು ನಿಲ್ಸ್ಲಿ ನಿಲ್ಸ್ಲಿ, ಈ ದುಡ್ಡೆಲ್ಲ ನಮ್ ದುಡ್ಡೇ, ಈಗ ನಮ್ ದುಡ್ಡನ್ನೇ ಅಕ್ರಮ ಬಡ್ಡಿ ಬಿಟ್ಟಾರ ಅಂತ ಎಷ್ಟು ಹೇಳ್ತಾರೆ ಸರ್. ಹೇಳಿದ್ರೆ ಸಮೇತ ಜನಗಳಿಗೆ ಅರ್ಥನೇ ಆಗ್ತಿಲ್ಲ ಸರ್.
ನಾವು ನಮ್ಮನೆ ಕೆಲಸದವ್ರಿಗೆ, ನಮ್ಮನೆ ಕೆಲಸದವರು ಎಲ್ಲ ಧರ್ಮಸ್ಥಳ ಸಂಘದಲ್ಲಿ ಸಾಲ ಮಾಡಿದ್ದಾರೆ.
ಹ್ಞೂ ಸರ್.
ನಾನು ಹೇಳಿ ಪಾಸ್ಬುಕ್ ಕೊಟ್ಟಿದಾರ ಅಂದ್ರೆ ಇಲ್ಲ ಕೊಟ್ಟಿಲ್ಲ ಅಂತ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ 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 ಹ್ಞೂ.
ಎಂಟ್ರಿ ಇರುತ್ತೆ ಅಂದ್ರೆ ಎಂಟ್ರಿ ಅವ್ರು ಬೇಕಾದ್ರೆ ಎಂಟ್ರಿ ಮಾಡ್ಕೋಬಹುದು.
ಹೌದು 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 ಹೌದು.
ಪೆನ್ ಇರೋದು ಅವ್ರ ಹತ್ರ, ರೆಕಾರ್ಡ್ ಇವ್ರ ಹತ್ರ ಇದು ಇರೋದು ಅವ್ರ ಟೋಟಲಿ ಪಾಸ್ಬುಕ್ ಅವ್ರದ್ದು, ಒಂದ್ ಪಾಸ್ಬುಕ್ ಇಲ್ಲ ಅವ್ರ ಹತ್ರ.
ಸರ್, ಈ ಪಾಸ್ಬುಕ್ ಎಲ್ಲ ಇದಾವೆ ಸರ್. ಅದು ಅಧ್ಯಕ್ಷ ಅಂತ ಇದಾರಲ್ಲ ಸರ್, ಅಧ್ಯಕ್ಷ ಮನೆಯಲ್ಲಿ ಇದಾವ ಅವು ಆಫೀಸಲ್ಲಿ.
ಹಾ
ಹಾಂ,
ಹಾ ಅದೇ, ಯಾಕೆಂದ್ರೆ ಅವ್ರಿಗೆ ಬೇಕಂಗೆ ತಿದ್ದುಪಡಿ ಮಾಡ್ಕೊಳಕ್ಕೆ ಅದು ಇಟ್ಕೊಂಡಿದಾರೆ ಅವ್ರು.
ಇಟ್ಕೊಂಡಾರೆ ಸರ್, ಇಟ್ಕೊಂಡಾರೆ ಇಟ್ಕೊಂಡಾರೆ. ಇಲ್ಲಿ ಯಾರಿಗೂ ಕೊಡ್ತಾ ಇಲ್ಲ.
ಅದು ಇವ್ರ ಕೈ ಕೊಟ್ರೇನು, ಇವ್ರ ಕೈ ಕೊಟ್ರೇನು?
ಹ್ಞೂ, ಕೊಡ್ಬೇಕು ಸರ್, ಕೊಡ್ಬೇಕು, ಕೊಡ್ತಾ ಇಲ್ಲಲ್ಲ.
ನಾ ಹುಡುಗನಿಗೆ ನಮ್ಮ ಕೆಲಸದವ್ರಿಗೆ ಹೇಳಿದೆ, ನೀನ್ ಅದು ಅವ್ರ ಹತ್ರ ಕೊಟ್ಬಿಟ್ಟು ಎಂಟ್ರಿ ಮಾಡ್ಸ್ಕೊಂಬಾ, ಪ್ರತಿ ತಿಂಗಳು ದುಡ್ಡು ಕೊಟ್ಟುಕರ ಹೋಗಿ ಅವ್ರ ಹತ್ರ ಎಂಟ್ರಿ ಮಾಡ್ಸ್ಕೊಂಡ್ ವಾಪಸ್ ಇಷ್ಟು ಬ್ಯಾಲೆನ್ಸ್ ಇದೆ ಉಳಿ ಕಟ್ಟೋದು ಅಂದ್ರೆ ಅವ್ನು ಹೇಳಿದ್ರು ಕೇಳೋದಿಲ್ಲ.
ಹ್ಞೂ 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 ಹ್ಞೂ. ಸರ್, ಮೊನ್ನೆ ಒಬ್ರು ನಿಮ್ಮ ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಸೊರಬದವರು ಸ್ಟೇಟ್ಮೆಂಟ್ ತಗೊಂಬಂದಿರ ಸರ್.
ಹ್ಮ್
ಸ್ಟೇಟ್ಮೆಂಟ್ ನೋಡ್ಬಿಟ್ರೆ ನನಗೆ ಆಶ್ಚರ್ಯ ಆಗುತ್ತೆ ಸರ್.
ಹ್ಮ್
ಅವ್ರು DP amount ಇರ್ತಕ್ಕಂಥದ್ದು ಪುಸ್ತಕದಲ್ಲಿ 5 ಲಕ್ಷ ಮಾತ್ರ.
ಹ್ಮ್ ಹ್ಮ್
ಆದರೆ ಸ್ಟೇಟ್ಮೆಂಟ್ ಅಲ್ಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ, ಗ್ರಾಮೀಣ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ 22 ಲಕ್ಷ ಇದೆ ಸರ್, 22 ಲಕ್ಷ.
ಹ್ಮ್ ಅಬ್ಬಬ್ಬಬ್ಬ. ಹ್ಮ್ ಹ್ಮ್
ಇನ್ನು 17 ಲಕ್ಷನ ಹೆಂಗ್ ಮಾಡ್ಬೇಕು ಸರ್ ಅದು? ಅದು ಇವ್ರ, ಅದು ಕೂಡ ಇವರೇ ತಾನೇ ಹೊಣೆಗಾರರು.
ಅದೇ ಅದೇ.
ಅಕಸ್ಮಾತ್ ಮಿಸ್ಯೂಸ್ ಮಾಡ್ಕೊಂಡು ಆ ದುಡ್ಡನ್ನೆಲ್ಲ ಕಟ್ಟಿದ್ರೆ ಪರವಾಗಿಲ್ಲ, ಕರೆಕ್ಟಾಗಿ ಕಟ್ಟಿದ್ರೆ. ಮಿಸ್ಯೂಸ್ ಮಾಡ್ಕೊಂಡ್ರೆ ಇವರೇ ಸರ್ ಹೊಣೆಗಾರರಾಗೋದು.
ಹ್ಮ್ ಹೌದು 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 ಹೌದು.
ಹಾಗಾಗಿ ಸರ್ ನಾನು ಹೇಳ್ತಿರೋದು, ಎಲ್ಲ ಸ್ಟೇಟ್ಮೆಂಟ್ ಅನ್ನು ಚೆಕ್ ಮಾಡಿ, ನಿಮ್ಮ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿ, ನಿಮ್ಮ ಸಾಲ ಮನ್ನಾ ಆಗಿದ್ರೆ ಕಟ್ಟಕ್ಕೆ ಹೋಗಬೇಡಿ, ಸಾಲ ಇತ್ತಾ ಅದನ್ನ ಕರೆಕ್ಟಾಗಿ ಕಟ್ಕೊಂಡು ಹೋಗಿ ಅಂತ ಹೇಳ್ತಾ ಇದೀವಿ ಸರ್ ನಾವು. ಹ್ಮ್ ಹ್ಮ್
ನೋಡಿ, ಈಗ ಸಮಾಜ ಎಷ್ಟು ಮುಂದುವರೆದಿದೆ ಅಂದ್ರೆ ಇವತ್ತು ಕೂಲಿಗಾರರು ಕೆಲ್ಸಕ್ಕೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಸರ್, ಸಿಗ್ತಾ ಇಲ್ಲ.
ಆ ಸಿಕ್ಕಿದ್ರು ಒಳ್ಳೆ ರೀತಿ ಪಗಾರ ಸಿಗುತ್ತೆ.
ಹೌದು ಸರ್, ಹೌದು ಹೌದು ಹೌದು.
ಇಷ್ಟೆಲ್ಲ ಗೊತ್ತಿದ್ರು ಬ್ಯಾಂಕ್ಗಳು ಕರೆದು ಸಾಲ ಕೊಡ್ತವೆ. ಅದು ಹೋಗ್ಬಿಟ್ಬಿಟ್ಟು ಅಲ್ಲಿ ಹೋಗಿ ಅವ್ರ ಹತ್ರ ಸಾಲ ಕೇಳ್ತಾರಲ್ಲ, ಇವ್ರಿಗೆ ಏನ್ ತಲೆ?
ಹ್ಞೂ ಸರ್, ಹೌದು.
ಯಾಕೆಂದ್ರೆ ನೋಡಿ, ರೆಕಾರ್ಡ್ ಗಿಕಾರ್ಡ್ ಏನಿರಲ್ಲ, 5 ಜನ ಹೋಗ್ಬಿಟ್ಟು 1 ಲಕ್ಷ ರೂಪಾಯಿ ಕೇಳಿ ಸಾಕು, ಪ್ರತಿಯೊಬ್ರು ಒಂದೇ ದಿನ 5 ಲಕ್ಷ ರೂಪಾಯಿ ತಂದ್ಬಿಡ್ಬೋದು, ಸುಲಭದಲ್ಲಿ ಸಿಗುತ್ತೆ ಅವರಿಗೆ.
ಹ್ಞೂ ಹ್ಞೂ ತಗೊಂಬರ್ಬೋದು ಸರ್, ತಗೊಂಬರ್ಬೋದು. ಹ್ಞೂ, ಸಿಗುತ್ತೆ ಸರ್, ಸಿಗುತ್ತೆ.
ಆದ್ರೆ ಆಮೇಲೆ ಇವ್ರು ಬೆವರ ಹಣ ರಕ್ತವಾಗಿ ಹರಿಯುತ್ತಲ್ಲ, ಅದು ಇವ್ರಿಗೆ ಗೊತ್ತಿಲ್ಲ ಇದು.
ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನೋಡಿ, ನಮ್ಮ ದುಡ್ಡಲ್ಲಿ ಇಷ್ಟೊಂದು ಅಕ್ರಮ ಮಾಡ್ತಾರೆ ಸರ್. ಅಂದ್ರೆ ಇವ್ರು ಹೆಂಗಾಯ್ತು ಗೊತ್ತಾ ಸರ್, ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರಿಗೆ ನಾನು ಇದನ್ನ ಅನ್ಕೊಳ್ರಿ, ನಾನು ಇದ್ದು ಅದನ್ನ ತಿಳ್ಕೊಂಡು ನಾನು ಇದಕ್ಕೆ ನಾ ದುಡ್ಡು ಕಟ್ಟಿದ್ರೆ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಅವಮಾನ ಮಾಡ್ದಂಗೆ, ಇಲ್ಲ ನಮ್ಮನೆ ಹೆಣ್ಮಕ್ಳಿಗೆ ಅವಮಾನ ಮಾಡ್ದಂಗೆ ಅಂತೇಳಿ ನಿಲ್ಲಿಸಿ ನಾನು ಹೋರಾಟ ಮಾಡ್ತಾ ಇದೀನಿ.
ಹ್ಮ್
ನನ್ನಂಗೆ ಎಲ್ಲರೂ ಕೈ ಜೋಡಿಸ್ಬೇಕು ಸರ್ ನಮಗೆ.
ಹೌದು.
ನಿಲ್ಸ್ಬಿಟ್ಟು ನ್ಯಾಯ ಕೇಳ್ರಿ.
ಅದೇ ನಮಗೆ
ಹ್ಞೂ, ಅವ್ರ ಅಧಿಕಾರ ಅವರೇ ಕೇಳ್ಬೇಕಲ್ವಾ ಸರ್?
ಅದ ನಾನು ಕೇಳಿ ನಿಮ್ಗೆ, ಈಗ ಒಂದು 5-6 ವರ್ಷದ ಹಿಂದೆನೆ ಸಂಪಾದಕೀಯದಲ್ಲಿ ಬರ್ದಿದ್ರು.
ಹ್ಞೂ ಸರ್. ಹ್ಞೂ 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 ಹ್ಞೂ
ಇದೇ ಕೇಸ್ ಆದಾಗ ಸಂಪಾದಕೀಯದ 60-70 ಹುಡುಗಿಯರು ನಾಪತ್ತೆ ಆಗಿದ್ದಾರೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದ್ರು ಏನು, ಅದು ಇಂಥ ಸ್ಥಳದಲ್ಲೇ ಈ ತರ ನಡೀತಾ ಇದೆ ಅಂದ್ರೆ ಯಾರಿಗೆ ಹೇಳೋದು? ಪೇಪರ್ ನೋಡಿ, ಸಂಪಾದಕೀಯದಲ್ಲಿ ಬರೆದಿದ್ದಾನೆ ಅಂದ್ರೆ ಅದನ್ನ 100ಕ್ಕೆ 100 ಸತ್ಯ ಅಂತ
ಹ್ಞೂ ಹ್ಞೂ ಹ್ಞೂ. ಸತ್ಯ ಸರ್, ಸತ್ಯ.
ಅಲ್ವಾ?
ಹೌದು ಸರ್, ಹೌದು ಸರ್.
ಅವಾಗ್ಲಿಂದಾನೇ ಅದು ನಡೀತಾ ಇದೆ ಅನ್ಬೇಕಾದ್ರೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ.
ಸರ್ ಇನ್ನೊಂದು ಸರ್, ಅಲ್ಲಿ ಸರ್ ನಾವೇ ಸರ್ ಕೊಟ್ಟಿರೋದು ಇವ್ರಿಗೆ.
ಇದು ಹೆಂಗಾಗಿದೆ ಅಂದ್ರೆ, ಹಿಂದೆ ಹಿಟ್ಲರ್ ಎಲ್ಲ ಇರ್ಲಿಲ್ಲ ಅಂದ್ರೆ ನಿರಂಕುಶ ಪ್ರಭುತ್ವ
ಹ್ಞೂ ಹ್ಞೂ ಹೌದು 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 ಹೌದು.
ಆ ತರ. ಅದಕ್ಕೆ ಹೇಳೋದು, ಯಾವತ್ತೂ ನೋಡಿ, ಯಾವ್ದು ಈ ಸಾರ್ವಜನಿಕ ಆಸ್ತಿ ಇದೆಯಲ್ಲ ಅದು ಒಬ್ಬನ ಕೈ ಸೇರ್ಬಾರ್ದು. ಸೇರಿದ ಕೂಡಲೇ ಅವರೆಲ್ಲ ರಾಕ್ಷಸರಾಗ್ತಾರೆ ಅಂದ್ರೆ ಇದೇ ಒಂದು ಎಕ್ಸಾಂಪಲ್.
ಹ್ಞೂ. ಇವಾಗ ಎಕ್ಸಾಂಪಲ್ ಇಲ್ಲ, ನಂಗೆ ನೋಡ್ತಾ ಇದೀವಲ್ಲ ಸರ್ ಈಗ.
ಹ್ಮ್
ಒಬ್ರ ಇಬ್ರ ಸರ್, 450 500 UDR ಅನಾಮಿಕ ಶವಗಳು ಸಿಗ್ತಾ ಇದಾವೆ ಅದೇ ಕ್ಷೇತ್ರದಲ್ಲಿ.
ಹ್ಮ್
ಯಾಕೆ ಸಿಗ್ಬೇಕು ಸರ್? ಹಾಂ,
ಅದೇ ಅದೇ.
ಅದು ಯಾಕೆ ಸರ್ ನಮ್ಮ ಜನಗಳಿಗೆ ಗೊತ್ತಾಗ್ತಿಲ್ಲ? ಈ ಅಲ್ಲಿ ಸಿಗ್ತದೆ ಅಂತಂದ್ರೆ ಸರ್, ಈಗ ನೋಡಿ, ಅವ್ರು ಒಂದು ಪಂಚಾಯತಿ ಕಡೆಯಿಂದ, ಬೆಳ್ತಂಗಡಿ ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು ನ್ಯೂಸ್ ಬಂತು.
ಹ್ಮ್
ಹಿಂಗೆ ಸಾವಿರಗಟ್ಟಲೆ ಲಕ್ಷ ಜನ ಬರ್ತಿದಾರೆ, ಅಂತದ್ರಲ್ಲಿ ಕೆಲವರು ನಮಗೆ ಗೊತ್ತಿರೋದಿಲ್ಲ, ಹಂಗಾಗಿ ಅದನ್ನೆಲ್ಲ ಊತ ಹಾಕಿದೀವಿ, ನಾವೇ ಊತ ಹಾಕಿದೀವಿ ಅಂತ ಹೇಳ್ತಾವ್ರೆ.
ಹ್ಮ್
ಅಂದ್ರೆ ಅವರು ಇವಾಗ ಹೇಳ್ಬೇಕಾ ಸರ್ ಅದನ್ನ? ಈ ಮ್ಯಾಟ್ರ್ ಯಾವಾಗ ಬೇಕಾದ್ರೆ ಹೇಳ್ಬೋದಾಗಿತ್ತಲ್ಲ. ಈಗ ಅನಾಮಿಕ.
ಹೇಳೋದ್ಕಂದ್ರೆ ಈಗ ಅವ್ರು ಏನ್ ಮಾಡ್ತಿದ್ರಂದ್ರೆ, ಅವ್ರ ಹತ್ರ ದುಡ್ಸ್ಕೋಬೇಕಾದ್ರೆ ಇವ್ರು ಆ ಜೀವ ಬೆದರಿಕೆ ಒಡ್ಡಿದ್ರಲ್ರಿ, ಇವ್ರ ಜೀವಕ್ಕೋಸ್ಕರ ಹೆದರಿ ಬಿಟ್ರು ಅವರು.
ಹ್ಮ್ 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 ಹೌದು ಸರ್, ಹೌದು ಹೌದು.
ಬಟ್ ಅವಾಗ್ಲೇ ಅದ್ ಮಾಡಿದ್ರೆ ಈ ಎಷ್ಟೋ ಜೀವಗಳು ಉಳಿತಿದ್ವು.
ಉಳಿತಿದ್ವು ಸರ್. ಈ ಅಲ್ಲ, ಈಗ ಪ್ರೆಸ್ ಮೀಟ್ ಮಾಡಿ ಹೇಳ್ತಾವ್ರೆ, ಪ್ರೆಸ್ ಮೀಟ್ ಮಾಡಿ ಈ ತರ ಈ ತರ ನಾವು ಪಂಚಾಯತಲ್ಲಿ ಇಷ್ಟೊಂದು UDR ನಾವು ಎಲ್ಲ ಹುಣ್ಸೆ ಹಾಕಿರೋ ನಾವು ಕೂಡ ಸಾಕ್ಷಿ ತೋರಿಸ್ತಾ ಇದೀವಿ ಅಂತ ಹೇಳ್ತಿದಾರೆ.
ಹ್ಮ್
ಅಂದ್ರೆ ಅವರು ಲೆಕ್ಕ ಕೊಡ್ತಾ ಸರ್, UDR ಗೆ ಲೆಕ್ಕ ಕೊಡ್ತಾವ್ರೆ.
ಹ್ಮ್
ಅಂದ್ರೆ ಕೇಸ್ನ ಈಗ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನಾನು ಶರಣರಾಗಿ ಎಲ್ಲ ಪ್ರತಿಯೊಂದು ತನ್ನ ದಾಖಲಾತಿ ಸಮೇತ ತೋರಿಸ್ತೀನಿ, ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ಹೇಳ್ತಾನಲ್ಲ, ಆ ವೈನ್ ಕೇಸ್ನ ಹಳ್ಳ ಹಿಡ್ಸಕ್ಕೋಸ್ಕರ ಏನ್ ಬೇಕಾದ್ರೂ ಸಾಕ್ಷಿ ನಾಶ ಮಾಡ್ತಾರೆ ಸರ್ ಇವರು.
ಹ್ಮ್ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಅವ್ರದ್ದು ಆತ್ಮವಿಶ್ವಾಸ ಸತ್ತೋಗ್ಬಿಟ್ಟಿದೆ.
ಹ್ಞೂ ಸರ್,
ಆ ಟೈಮಲ್ಲಿ ಆಗಿದ್ದ ಕೇಸ್ಗಳಿಗೆಲ್ಲ
ಸತ್ತೋಗಿದೆ ಸರ್. ಹ್ಞೂ ಸರ್,
ಮುಚ್ಚಾಕ್ಬಿಟ್ಟಿದ್ದಾರೆ.
ಮುಚ್ಚಾಕ್ ಸರ್, ಮುಚ್ಚಾಕ್.
ನಾಳೆ ನಾ ಸತ್ರ ನನ್ ಕೇಳೋರು ಯಾರು ಇಲ್ಲ, ಹಾಗಾಗಿ ನಮ್ಗೆ ಎಂತಕ್ಕೆ ಈ ಊರು ಉಸ ಬರೀ ನನ್ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಸುಮ್ಮನಾಗಿದ್ದಾರೆ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ. ಅಲ್ಲ
ಈಗ ಯಾರಾದ್ರೂ ನೋಡಿ, ಒಬ್ಬ ಮುನ್ನುಗ್ತಾನೆ ಅಂದ್ರೆ ಅವ್ನಿಗೆ ಸಪೋರ್ಟಿವ್ ಆಗಿದ್ರೆ ಜನ ಬೆಂಬಲ ಕೊಡ್ತಾರೆ, ಇದು ಮಾಡ್ತಾರೆ.
ಸರ್, ಅಲ್ಲ ಸರ್, ಅಲ್ಲ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನನ್ನೊಂದೇ ಅಂತ ಹೇಳ್ತೇನೆ ಸರ್, ಇಡೀ ಯೂಟ್ಯೂಬ್ ಚಾನಲ್ ಬರ್ತಿದಾವಲ್ಲ, ಆ ಚಾನಲ್ ಬರ್ತಕ್ಕಂಥ ಮಾಹಿತಿ ಏನಾದ್ರು ತಪ್ಪೇನಾದ್ರು ಇದೆಯಾ ಸರ್?
ಹಾ,
ಕರೆಕ್ಟ್ ಅಲ್ಲ ಬರ್ತಿರೋದು?
100ಕ್ಕೆ 100 ಸತ್ಯ ರೀ, 100.
ಮತ್ತೆ ಅಂತ ಚಾನಲ್ ಎಲ್ಲ ಬ್ಲ್ಯಾಕ್ ಮಾಡಿಸ್ತಾರೆ ಸರ್. ಮೊನ್ನೆ ಈನಾಡು ಚಾನಲ್ ನಿನ್ನಿನ ಬ್ಲ್ಯಾಕ್ ಮಾಡ್ಸ್ಯಾರ ಸರ್. ಹಾ
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯದವರು ಮುಂಭಾಗದಲ್ಲಿ ಇರ್ಬೇಕು ಅವ್ರು ಅಲ್ವಾ?
ಹೌದು ಸರ್.
ಅವ್ರು ಎಲ್ಲರ ಆಡಳಿತ ಪಕ್ಷದವ್ರನ್ನ, ವಿರೋಧ ಪಕ್ಷದವ್ರನ್ನ, ಗೊತ್ತಾ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ನಾಗ್ಲಿ ಎಲ್ಲಾ ಲೀಡರ್ಸ್ನ ಬುಕ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹೌದು ಸರ್, ಬುಕ್ ಮಾಡಿ ಸರ್, ಬುಕ್ ಮಾಡ್ಯಾರ.
ಅವ್ರೆಲ್ಲರೂ ಬಾಯಿ ಮುಚ್ಚಾಕೊಂಡು ಅವ್ರೇನ್ ಮಾಡ್ತಾರೆ, ತಟಸ್ಥರಾಗ್ಬಿಡ್ತಾರೆ.
ಹ್ಮ್ ಹೌದು ಸರ್, ಹೌದು, ಸತ್ಯ ಸರ್ ಇದು.
ನಮ್ದು ಆತ ಇಲ್ಲ, ನಮ್ಗೆ ಇದ್ ಮಾಡ್ಕೊಳ್ಳೋಣ.
ಹ್ಮ್ ಎಲ್ಲರೂ ಕುರ್ಚಿ
ಬಹುಶಃ ಅವ್ರಿಗೆ ಹೈಕಮಾಂಡ್ ಇಂದನೂ ಬಂದ್ರು ಬರ್ಬೋದು, ಇದು ನೀವು ಸುಮ್ಮನಿರ್ರಿ ನಮ್ಗೆ ಎಂತಕ್ಕೆ ಅಂತ ಹೇಳಿ ಇದ್ರು ಇರ್ಬೋದು.
ಬರ್ಬೋದು ಸರ್. ಹ್ಮ್ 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 ಅವ್ರು
ಯಾರಿಗ್ ಗೊತ್ತು?
ಹೌದು ಸರ್, ಅವ್ರ ಕುರ್ಚಿ ಅವ್ರ ಭದ್ರ.
ಈಗ ನೋಡಿ, ನಾನು ಒಬ್ಬ ಬಿಜೆಪಿಯ ಮೂಲ ಹೋರಾಟಗಾರ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ನಾನು ಎಮರ್ಜೆನ್ಸಿ ಜೈಲಿಗೆಲ್ಲ ಹೋಗಿದ್ದೀನಿ.
ಹ್ಞೂ ಸರ್, ಹ್ಞೂ ಸರ್.
ನಮಗೆ ತೊಂದರೆ ಕೊಡ್ತಾರೆ ಗೊತ್ತಾ ನಿಮ್ಗೀಗ?
ಕೊಡ್ತಾರೆ ಸರ್, ಯಾರಿಗೆ ಬೇಕಾದ್ರೆ.
ನಾವು ಅವ್ರ ಹತ್ರ ಕೇಳಿ, ನಾವು ಅವ್ರ ಹತ್ರ ಯಾವುದೇ ರೀತಿ ನನಗೆ ಆ ಸ್ಥಾನ ಕೊಡು, ಈ ಸ್ಥಾನ ಕೊಡು, ನನಗೆ ಆ ಪೋಸ್ಟಿಂಗ್ ಕೊಡು, MLA ಕೊಡು, MP ಕೊಡು ಅಂತ ಒಂದಿನೂ ಅವ್ರ ಹಿಂದೆ ಹೋದವರಲ್ಲ.
ಹ್ಞೂ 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 ಹ್ಞೂ
ನಾವ್ ಹೇಳಿದ್ರೆ ಸತ್ಯ ಧರ್ಮಕ್ಕೋಸ್ಕರ ಬದುಕ್ತಿದಾರ ಅವ್ರಿಗೆ ಎಲ್ಲರೂ ಎಲ್ಲ ಪ್ರತಿಯೊಬ್ಬ ಪಾರ್ಟಿಯವರು ಸಪೋರ್ಟ್ ಕೊಡಿ ಅಂತಾನೆ ನಾವು ಕೇಳೋದು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ತೊಂದರೆ ಕೊಡ್ತಾ ಇದಾರೆ ಗೊತ್ತಾ ನಿಮ್ಗೆ?
ಹೌದು ಸರ್, ಕೊಡ್ತಾರೆ ಸರ್, ಕೊಡ್ತಾರೆ ಸರ್ ಇವರು.
ಆದ್ರೆ ಏನು ಮಾಡಕ್ಕಾಗಲ್ಲ, ಹೆಲ್ಪ್ಲೆಸ್, ನಾವು ಏನು ಮಾಡಕ್ಕಾಗಲ್ಲ. ಏನ್ ಮಾಡ್ತೀರಾ?
ಏನು ಮಾಡೋಕ್ಕಾಗಲ್ಲ ಸರ್, ನಾವು ಏನು
ಏನಾದ್ರು ಹೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂತಾರೆ. ಪೊಲೀಸ್ನವ್ರು ಬಂದು ಏನ್ ಮಾಡ್ತಾರೆ ಹೇಳಿ? ಮಹಾಜನ್ ಮಾಡ್ಕೊಂಡು ಹೋಗ್ತಾರೆ.
ಅಷ್ಟೇ ಅಷ್ಟೇ, ಅದನ್ನ ಬಿಟ್ಬಿಟ್ರೆ ಏನು ಕ್ರಮ ತಗೊಳಲ್ಲ ಸರ್.
ಏನ್ ಮಾಡ್ತಾರೆ ಅವರೆಲ್ಲ? ಏನು ಈಗ ಯಾವನೋ ಒಂದು ಸ್ಟೇಷನ್ ಅಲ್ಲಿ ಒಬ್ಬ ಪೊಲೀಸ್ನವನು SI ಹೇಳ್ದಂಗೆ ಕೇಳ್ತಾನೆ, SI ಏನ್ ಮಾಡ್ತಾನೆ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ದಂಗೆ ಕೇಳ್ತಾನೆ, ಸರ್ಕಲ್ ಇನ್ಸ್ಪೆಕ್ಟರ್ SP ಹೇಳ್ದಂಗೆ ಕೇಳ್ತಾನೆ.
ಹ್ಞೂ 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 ಅದೇ ಸರ್.
ಹಿಂಗೆ ಅವ್ರ ಸರ್ಕಾರಿ ನೌಕರನ್ನು ಬೈಯಕ್ ನಮ್ಗೆ ಏನು ಅರ್ಹತೆ ಇಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಪಾಪ.
ಗೊತ್ತಾಯ್ತಾ? ಅವರೆಲ್ಲ ಸರ್ಕಾರ, ಅವರು ತಿಂಗಳ ಸಂಬಳಕ್ಕಿರೋರ್ರಿ ಅವರು.
ಹೌದು ಸರ್, ಹೌದು ಹೌದು ಹೌದು.
ಅವ್ರ ಹತ್ರ ಹೇಳೋದು ಸುಮ್ಮನೆ ನಾವು ಅವ್ರ ಬಗ್ಗೆ ನಾವು ಏನೂ ಮಾತಾಡಕ್ಕಾಗಲ್ಲ.
ಹ್ಮ್
ಏ ಸುಮ್ಮನೆ ನೀನು ಅಂದ್ಬಿಟ್ಟು ಅವ್ರು ತೆಪ್ಪಗಾಗ್ಬಿಡ್ತಾರೆ.
ಹ್ಮ್ ಹ್ಮ್. ಹೌದು ಸರ್, ಹೌದು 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 ಹೌದು.
ಆದ್ರಿಂದ ನಾವೇನು ಮೂಲ ಏನು, ಧರ್ಮಸ್ಥಳಕ್ಕೆ ಹೋಗೋರು ನಿಲ್ಸ್ಬೇಕು, ಅಲ್ಲಿ ಸೇವೆ ನಿಲ್ಸ್ಬೇಕು.
ಹ್ಞೂ ಸರ್, ಆ ಸರ್ಕಾರದ.
ಅಲ್ಲಿ ನಿಜವಾಗಿದ್ರೆ ಸೀದಾ ಬಸ್ಸಿನ ಇಳ್ದ ಹೋದ, ದೇವಸ್ಥಾನ ಮುಂದೆ ಒಂದು ನಮಸ್ಕಾರ ಹೊಡೆದ, ಸೀದಾ ಬಸ್ ಹತ್ತದ.
ಹೌದು ಸರ್, ಅಷ್ಟು ಅವ್ರಿಗೆ
ಅಲ್ಲಿ ಒಂದು ತುತ್ತು ಊಟ ಸಹಿತ ಮಾಡಬಾರ್ದು, ಒಂದು ನೀರು ಕುಡಿಬಾರ್ದು ಅಲ್ಲಿ.
ಹೌದು ಸರ್, ಅವ್ರಿಗೆ ಏನಾದ್ರು ಭಕ್ತಿ ಇದ್ರೆ ದೇವರು ಎಲ್ಲಿರ್ತಾನೋ ಏನ್ ಸರ್ ಅಲ್ಲೇ ಕೈ ಮುಗಿದು ಬಂದ್ಬಿಡ್ಬೇಕಷ್ಟೇ. ಬಟ್ ಅಲ್ಲಿಗೆ ಹೋಗ್ಬೇಕಂಬುದೇನಿಲ್ಲ.
ನೀವು ಎಲ್ಲಿ ನೋಡಿ, ಈಗ ನೋಡಿ, ಹರಿಶ್ಚಂದ್ರಿಗೆ ಮಸಣದಲ್ಲಿ ಈಶ್ವರ ಪಾರ್ವತಿ ಪ್ರತ್ಯಕ್ಷ ಆದ್ರು.
ಹೌದು ಸರ್, ಹೌದು ಹೌದು ಹೌದು.
ಭಕ್ತ ಕುಂಬಾರಿಗೆ ಮನೆಗೆ ಬಂದು ಪಾಂಡುರಂಗ ವಿಠಲ ಸೇವೆ ಮಾಡ್ದ.
ಹ್ಮ್ ಹ್ಮ್.
ನೀವು ಯಾವುದೇ ತಗೊಳ್ಳಿ ಇತಿಹಾಸ, ದುಡ್ಡಿಗೋಸ್ಕರ ಎಲ್ಲೂ ಪರಮಾತ್ಮ ಬರ್ಲಿಲ್ಲ,
ಹೌದು ಸರ್, ಹೌದು ಹೌದು. ಬರ್ಲಿಲ್ಲ ಸರ್, ಬರ್ಲಿಲ್ಲ.
ಎಲ್ಲೂ ಬರ್ಲಿಲ್ಲ.
ನೋಡಿ ಸರ್, ಈಗ ಅವ್ರ ಹೆಸರು ಹೇಳ್ಕಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹೆಸರು ಹೇಳ್ಕಂತ ಕೋಟಿಗಟ್ಟಲೆ ದುಡ್ಡು ಮಾಡಿದ್ದಾರೆ ಸರ್. ಈ ಜನಗಳಿಗೆ ಮಾತ್ರ ಗೊತ್ತಾಗ್ತಿಲ್ಲ. ಹೋಗ್ತಾರೆ, ಉಂಡಿಗೆ ಹಾಕ್ತಾರೆ, ದುಡ್ಡು ಕೈ ಮುಗಿತಾರೆ, ಮತ್ತೆ ಅವ್ರಿಗೆ ಖಾಲಿ ಬಿದ್ದು ಬರ್ತಾರೆ ಆಶೀರ್ವಾದ ತಗೊಂಡು. ಅದೇ ಆಶೀರ್ವಾದ ಅವ್ರು ಯಾವ ತರ ಉಪಯೋಗ ಮಾಡ್ಕೊಂತಾರೆ ನೋಡಿ.
ಅದೇ ನಾ ಹೇಳಿದೆ, ಈಗ ದುಡ್ಡಿರೋನೇ ಸರ್ವಸ್ವ ಅಂತಂದ್ರೆ ದುಡ್ಡಿರೋರು ಪ್ರಪಂಚದಲ್ಲಿ ಸಾಯ್ಲೇಬಾರ್ದು.
ಹ್ಮ್. ಹೌದು ಸರ್, ಹೌದು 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 ಹೌದು.
ಅವನು ಯಾವನು ಚಿರಂಜೀವಿ ಆಗೇ ಇರ್ಬೇಕು ಅವನು.
ಹ್ಮ್ ಹ್ಮ್ ಹ್ಮ್. ಸರಿ ಸರ್.
ಅದಕ್ಕೋಸ್ಕರವಾಗಿ ಇದೊಂದು ಕೆಲಸ ನೀವು ಮಾಡ್ಬೇಕು. ನನಗೆ ಹೆಚ್ಚು ರೀತಿಲಿ ಒಂದು ಅರ್ಧ ಗಂಟೆ ಮಾತಾಡೋ ಶಕ್ತಿ ಇಲ್ಲ ಇದ್ರೆ ನಾನೇ ಮಾಡಿ ಹಾಕ್ತಿದ್ದೆ.
ಹಾಂ, ಸರಿ ಸರಿ ಸರ್, ಆಯ್ತು ಹೇಳಿ ಸರ್. ಸರ್ ಇದನ್ನ ಬೆಳಗ್ಗೆ ತಟ್ಟಿಗೆ ಹಾಕ್ತೀನಿ ಸರ್.
ನಿಮ್ಮ ಮಹೇಶ್ ಶೆಟ್ಟರ್ನ ಎಲ್ಲ ಕೂತ್ಕೊಂಡು ಮಾತಾಡಿ ಒಂದ್ ಅರ್ಧ ಗಂಟೆ ಬರೀ ಧರ್ಮಸ್ಥಳಕ್ಕೆ ಯಾರು ಹೋಗ್ಬಾರ್ದು.
ಹ್ಞೂ, ಸರಿ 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 ಸರಿ, ಮಾತಾಡೋಣ. ಹೌದು ಸರ್, ಈಗ ಲೈವಲ್ಲಿ ಇದೆ ಸರ್ ಅವರು. ಈಗ ಗಿರೀಶ್ ಮಠಾಣ್ ಸರ್, ಸೌಜನ್ಯ ಹೋರಾಟಗಾರರು 4 ಜನ ಲೈವಲ್ಲಿ ಇದ್ದಾರೆ. ಲೈವಲ್ಲಿ ಬರ್ತಿದೆ ಸರ್, ನೋಡಿ ಸರ್, ನೋಡಿ ನೋಡಿ.
ಹಾ ಸರಿ, ಆಯ್ತು ಆಯ್ತು ಆಯ್ತು, ಸಿಗೋಣ, ಮಾತಾಡೋಣ.
ಹಾಂ ಸರಿ ಸರ್, thank you sir.
ಒಳ್ಳೇದು.
ಹ್ಞೂ ಸರಿ ಸರ್, ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ ಸರ್ ಇದನ್ನ?
ಹಾ ಓ ನೀವು ಹಾಕಿ ಮಾರ್ರೆ, ನನಗೆ ನಾನು ನೋಡ್ರಿ, ಅದೇ ನಾನು ನೋಡಿ, ನನಗೆ ಈಗ 70 ವರ್ಷ.
ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ ಸರ್? ಹ್ಞೂ ಹ್ಞೂ ಸರ್, ಅಲ್ಲ ಕೇಳ್ಬೇಕಲ್ಲ ಸರ್, ನಮ್ದು ಅದು ಕರ್ತವ್ಯ, ಕೇಳಿ ಹಾಕೋದು ಸರ್ ನಾವು, ಹಿಂಗಾಗಿ.
ಏನು ಏನು ಸತ್ಯ ಸತ್ಯವೇ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹ್ಞೂ ಸರಿ sir, okay sir, okay sir, thank you sir, thank you. ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಹಾಡಿಯೋಣ, ನಿಮಗೆಲ್ಲ ಸತ್ಯ ಅನಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ಕೆಲವೊಂದು YouTube channel, famous YouTube channel Kudla Rampage ಮತ್ತು ಸಂಚಾರಿ ಸ್ಟುಡಿಯೋ ಪ್ಲಸ್ಸು ಮತ್ತು ಸಂಚಾರಿ ಸ್ಟುಡಿಯೋ ಮತ್ತು ಇನ್ನೊಂದು ಈ ದಿನ .com ಅಂತ ಇತ್ತು, ಆ ಚಾನಲ್ ಸಮೇತ ಬ್ಲಾಕ್ ಮಾಡಿದ್ದಾರೆ ತಾತ್ಕಾಲಿಕವಾಗಿ. ಆ ಚಾನಲ್ ಸಮೇತ ನಮಗೆ ಆ ಥರ ಸಪೋರ್ಟ್ ಮಾಡ್ತಾಯಿರೋ ಅವ್ರಿಗೆ ಸಮೇತ ಅದೇ ಥರ ಸಪೋರ್ಟ್ ಮಾಡಿ, ವಿಡಿಯೋನ ವಾಚ್ ಮಾಡಿ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ಕಾರಗಳು.